Anagha Vaastu ವೀಕ್ಷಕರಿಗೆ MAHESH KUMAR ಮಾಡುವ ನಮಸ್ಕಾರಗಳು. ಇವತ್ತು ಪ್ರತಿಯೊಬ್ಬರ ಮನೆಯಲ್ಲೂ ಡೈನಿಂಗ್ ಟೇಬಲ್ ಸಂಸ್ಕೃತಿ ಬಂದು ತಲುಪಿದೆ. ಡೈನಿಂಗ್ ಟೇಬಲ್ ಇರ್ಬೇಕಾ, ಇದ್ರೆ ಹೇಗೆ ಉಪಯೋಗಿಸ್ಬೇಕು, ಡೈನಿಂಗ್ ಟೇಬಲ್ ನ ಬಗ್ಗೆ ಆಯುರ್ವೇದ ಏನ್ ಹೇಳುತ್ತೆ, vastu ಏನ್ ಹೇಳುತ್ತೆ, ಯಾವ ರೀತಿಯಾಗಿ ನಾವು ಅದನ್ನ ಬಳಕೆ ಮಾಡಬಹುದು, ಈ ಎಲ್ಲ ವಿಚಾರವನ್ನ ಅಥವಾ ಇದ್ದವ್ರು ಹೇಗೆ ಉಪಯೋಗಿಸ್ಕೋಬೇಕು, ಈ ಎಲ್ಲ ವಿಚಾರವನ್ನ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ.
ಓಂ ಅನಘಾಯ ನಮಃ.
ಡೈನಿಂಗ್ ಟೇಬಲ್ ಅನ್ನುವಂಥದ್ದು ನಮ್ಮ ಸಂಸ್ಕೃತಿಯ ಭಾಗವೇ ಅಲ್ಲ. ಯಾಕಂತಂದ್ರೆ ನಮ್ಮ ಹಿರಿಯರು, ನಮ್ಮ ಪೂರ್ವಜರು ಭೂಮಿ ಮೇಲೆ ಕೂತ್ಕೊಂಡು ಊಟ ಮಾಡ್ತಾ ಇದ್ರು. ಭೂಮಿಗೆ ಕನೆಕ್ಟೆಡ್ ಇರಬೇಕು ಅನ್ನುವಂಥದ್ದು ಅವರ ಮನಸ್ಥಿತಿ ಆಗಿತ್ತು. ಮತ್ತೆ ವಜ್ರಾಸನದಲ್ಲಿ ಕೂತ್ಕೊಳ್ತಕ್ಕಂಥದ್ದು, ಪದ್ಮಾಸನದಲ್ಲಿ ಕೂತ್ಕೊಳ್ತಕ್ಕಂಥದ್ದು ಚಾಲ್ತಿಯಲ್ಲಿ ಇತ್ತು. ಆ ಒಂದು ಸಂಸ್ಕೃತಿಯನ್ನ ಯಾರು ಫಾಲೋ ಮಾಡ್ಕೊಂಡು ಬಂದಿದ್ದಾರೆ ಅವರೆಲ್ಲ ಆರೋಗ್ಯವಾಗಿದ್ದಾರೆ. ಜಪಾನ್ನಲ್ಲಿ ಇವತ್ತಿಗೂ ವಜ್ರಾಸನದಲ್ಲಿ ವಜ್ರಾಸನದಲ್ಲಿ ಕೂತ್ಕೊಂಡು ಊಟ ಮಾಡ್ತಕ್ಕಂಥ ಸಂಸ್ಕೃತಿ ಸಾಕಷ್ಟು ಕಡೆ ಇದೆ. ಭಾರತೀಯ ಆಯುರ್ವೇದ ಪದ್ಧತಿಯ ಮೂಲದಲ್ಲೂ ಕೂಡ ಅದನ್ನೇ ಹೇಳ್ತಕ್ಕಂಥದ್ದು. ವಜ್ರಾಸನದಲ್ಲಿ ಕೂತ್ಕೊಂಡಾಗ ನಮ್ಮ ದೇಹ ಪಚನ ಕ್ರಿಯೆ ಆಕ್ಟಿವೇಟ್ ಆಗುತ್ತೆ, ತುಂಬಾ ಚೆನ್ನಾಗಿ ಆಗುತ್ತೆ ಅಂತ. ಹಾಗೆ ವಾಗ್ಭಟ ಮಹರ್ಷಿಗಳೇನ್ ಹೇಳ್ತಾರೆ, ಅವ್ರು ಹೇಳ್ತಕ್ಕಂಥದ್ದು ಏನಂತಂದ್ರೆ ಪೂರ್ವಕ್ಕೆ ಮುಖ ಮಾಡಿ ಊಟ ಮಾಡಬೇಕು, ಆಗ ಆರೋಗ್ಯ ಚೆನ್ನಾಗಿರುತ್ತೆ ಅನ್ನುವಂಥದ್ದು ಅವರ ಒಂದು ವಿಚಾರ. ಅವರು ಆಯುರ್ವೇದದಲ್ಲಿ ಸಾಕಷ್ಟು ವಿಚಾರಗಳನ್ನ ತಿಳಿಸ್ಕೊಟ್ಟು ಹೋಗಿದ್ದಾರೆ. ಅಷ್ಟಾಂಗ ಹೃದಯಂ, ಅಷ್ಟಾಂಗ ಸಂಗ್ರಹಂ ಅನ್ನುವಂತಹ ಪುಸ್ತಕಗಳಲ್ಲಿ ಸಾಕಷ್ಟು ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದಾರೆ. ಆ ಪುಸ್ತಕಗಳನ್ನ ನೀವು ಓದ್ತೀರಾ ಅಂದ್ರೆ ಕೂಡ ನೀವು ಅದನ್ನ ಕಲೆಕ್ಟ್ ಮಾಡಿ ಓದ್ಬೋದು. ಅದರಲ್ಲಿ ಸಾಕಷ್ಟು ನಿಮ್ಮ ಹೆಲ್ತ್ಗೆ ಸಂಬಂಧಪಟ್ಟ ವಿಚಾರಗಳು ನಿಮ್ಗೆ ಸಿಗುತ್ತೆ. ಇನ್ನು ಡೈನಿಂಗ್ ಟೇಬಲ್ ಅನ್ನು ಹೇಗೆ ಬಳಸಬಹುದು, ಈ ವಿಚಾರವನ್ನ ನಿಮ್ಗೆ ತುಂಬಾ ಚೆನ್ನಾಗಿ ಇವತ್ತು ತಿಳಿಸ್ಕೊಡ್ತೀನಿ. ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇಲ್ಲಿ ಇದು ಡೈನಿಂಗ್ ಟೇಬಲ್, ಇದೇ ಟೇಬಲ್ ಅನ್ಕೊಳ್ಳಿ. ಈ ಟೇಬಲ್ ನಲ್ಲಿ ಈ ಉತ್ತರದಲ್ಲಿ ಇರ್ತಕ್ಕಂತಹ ಕುರ್ಚಿಗಳನ್ನ ತೆಗಿಬೇಕು ನೀವು. ಯಾಕೆ ಅಂದ್ರೆ ನೀವು ಮುಖವನ್ನು ದಕ್ಷಿಣಕ್ಕೆ ಮಾಡಿ ಊಟ ಮಾಡ್ತೀರಾ. ದಕ್ಷಿಣಕ್ಕೆ ಮುಖ ಮಾಡಿ ಊಟ ಮಾಡಬಾರದು, ಅದು ಶೋಕದ ಸಂದರ್ಭದಲ್ಲಿ ಆ ರೀತಿಯಾಗಿ ಮಾಡ್ತಕ್ಕಂಥದ್ದು. ಮತ್ತೆ ನಾವು ಪಿತೃಗಳಿಗೆ ಮಾತ್ರ ಆ ದಿಕ್ಕಿನಲ್ಲಿ ಊಟವನ್ನ ಇಡ್ತಕ್ಕಂಥದ್ದು. ಯಾಕೆ ಯಾಕಂತಂದ್ರೆ ಪಿತೃಗಳು ದಕ್ಷಿಣ ದಿಕ್ಕಿನಲ್ಲಿ ಇರ್ತಾರೆ ಅನ್ನುವಂತ ಒಂದು ಪ್ರತೀತಿ ಇರ್ತಕ್ಕಂಥದ್ದು. ಈ ಒಂದು ಮತ್ತೆ ಹೋಟೆಲ್ ಅಲ್ಲಿ ಅದನ್ನು ಇವಾಗಲೇ ಹೇಳ್ಬಿಡ್ತೀನಿ, ಹೋಟೆಲ್ ಅಲ್ಲಿ ಸಹಿತ ಯಾವುದೇ ಕಾರಣಕ್ಕೂ ಉತ್ತರ ದಕ್ಷಿಣಕ್ಕೆ ಮುಖ ಮಾಡಿ ಕೂತ್ಕೊಳ್ಳೋ ತರ ನೀವು ಟೇಬಲ್ ಅನ್ನು ಹಾಕ್ಬೇಡಿ, ಕುರ್ಚಿಗಳನ್ನು ಹಾಕ್ಬೇಡಿ. ಪೂರ್ವ ಪಶ್ಚಿಮವಾಗಿ ಕೂತ್ಕೊಳ್ಳೋ ತರ ಹಾಕಿ. ಅವಾಗ ಅಟ್ಲೀಸ್ಟ್ ಈ ಒಂದು ಇದು ಅವಾಯ್ಡ್ ಆಗುತ್ತೆ, ಮತ್ತೆ ನಿಮ್ಗೆ ಗ್ರಾಹಕರ ಸಂಖ್ಯೆ ಕೂಡ ಜಾಸ್ತಿ ಆಗುತ್ತೆ. ಮತ್ತೆ ಈ ಒಂದು ಉತ್ತರ ದಕ್ಷಿಣದ ಏನು ಕುರ್ಚಿಗಳನ್ನ ಅವಾಯ್ಡ್ ಮಾಡಿದಾಗ ನಾವು ಹಾಕೊಳ್ಳೋಕ್ ಸಾಧ್ಯ ಇರೋದು ಪೂರ್ವ ಮತ್ತೆ ಪಶ್ಚಿಮದಲ್ಲಿ ಕುರ್ಚಿಗಳನ್ನ.
ಪೂರ್ವ ಪಶ್ಚಿಮ ಮುಖವಾಗಿ ಕೂತ್ಕೊಂಡು ಊಟ ಮಾಡಿದ್ರೆ ಏನೂ ತಪ್ಪಿಲ್ಲ. ಅಕಸ್ಮಾತ್ ನನಗೆ ಅನಿವಾರ್ಯ ಅಂದಾಗ ಉತ್ತರಕ್ಕೆ ಮುಖ ಮಾಡಿ ಕೂತು ಊಟ ಮಾಡಿದ್ರು ತಪ್ಪಿಲ್ಲ. ಆದ್ರೆ ದಕ್ಷಿಣಕ್ಕೆ ಮುಖ ಮಾಡಿ ಕೂತ್ಕೊಳ್ತಕ್ಕಂತಹ ಈ ಕುರ್ಚಿಗಳನ್ನ ತೆಗಿಲೇಬೇಕು. ಇದು ಒಂದ್ ಕಡೆ ಆದ್ರೆ ನಿಮ್ಮ ಮನೆಯ ಡೈನಿಂಗ್ ಟೇಬಲ್ ಹೇಗಿದೆ ನೀವೇ ನೋಡ್ಕೊಳ್ಳಿ. ಆ ಡೈನಿಂಗ್ ಟೇಬಲ್ ಮೇಲೆ ಏನು ಉಪಯೋಗಿಸದೇ ಇರ್ತಕ್ಕಂತಹ ಸಾಕಷ್ಟು ವಸ್ತುಗಳನ್ನ ಹೇರಿ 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 ಅದೊಂಥರ ನಿಮ್ಗೆ ಈ ಸ್ಟೋರ್ ತರ ಆಗ್ಬಿಟ್ಟಿರ್ತದ. ಅದ್ರ ಮೇಲೆ ಕುತ್ಕೊಂಡು ತರಕಾರಿ ಹೆಚ್ಚಿ ಅದ್ರ ಮೇಲೆ ಕಸವನ್ನು ಇಟ್ಟಿರ್ತೀವಿ. ಆ ರೀತಿಯಾಗಿ ನೀವು ಅದನ್ನ ಉಪಯೋಗಿಸ್ತೀರ ಅನ್ನೋದಾದ್ರೆ ಇವತ್ತೇ ತೆಗೆದ್ಬಿಡಿ ಅದನ್ನ, ಆ ಟೇಬಲ್ ಇಟ್ಕೊಳ್ಳೇಬೇಡಿ. ಡೈನಿಂಗ್ ಟೇಬಲ್ ಹೇಗಿರ್ಬೇಕಂದ್ರೆ ತುಂಬಾ ಶುಭ್ರವಾಗಿರ್ಬೇಕು, ಸ್ವಚ್ಛವಾಗಿರ್ಬೇಕು ಒಂದನೇ ಕಂಡೀಷನ್. ಆದ್ರೆ ಅದರ ಮೇಲೆ ನೀವು ಹಣ್ಣು ಹಂಪಲುಗಳನ್ನ, ಫ್ರೆಶ್ ಆಗಿ ತಂದಿರ್ತಕ್ಕಂಥ ಹಣ್ಣು ಹಂಪಲುಗಳನ್ನ ಅದರ ಮೇಲೆ ಅದ್ರ ಮೇಲೆ ಇಡಿ. ತಿನ್ನಿ, ತಿನ್ಬೇಕು, ಆದ್ರೆ ಅಲಂಕಾರಿಕವಾಗಿ ಅದ್ರ ಮೇಲೆ ಇಡಿ. ಅದು ಪಾಸಿಟಿವ್ ಸಂಕೇತ, ಅದೊಂದು ಸಮೃದ್ಧಿಯ ಸಂಕೇತ. ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ಸಮೃದ್ಧಿಯನ್ನ ಅದು ಹೆಚ್ಚು ಮಾಡುತ್ತೆ. ಅಕ್ಕಪಕ್ಕ ನಿಮ್ಮ ಮನೆಯ ಸುತ್ತಮುತ್ತ ನೀವೇ ಹೂವಿನ ಗಿಡಗಳನ್ನ ಬೆಳೆಸ್ಕೊಂಡಿದ್ರೆ ಆ ಫ್ರೆಶ್ ಹೂವನ್ನು ಕೂಡ ಒಂದು ಚಿಕ್ಕ ಬಟ್ಲಲ್ಲಿ ಅಲ್ಲಿ ಇಟ್ಕೋಬಹುದು. ಪೂಜೆಯಲ್ಲಿ ಕೆಲವೊಬ್ರು ಹಾಕಿ ಇಡ್ತಾರೆ, ಆ ರೀತಿಯಾಗೂ ಇಟ್ಕೋಬಹುದು. ಹೂವು, ಫ್ರೆಶ್ ಹೂವು ಮತ್ತೆ ಹಣ್ಣು ಆ ಟೇಬಲ್ ಮೇಲೆ ಇದ್ದಷ್ಟು ಸಮೃದ್ಧಿ ಜಾಸ್ತಿ ಅಂತ ಹೇಳ್ಬೋದು. ಟೇಬಲ್ ಅನ್ನ ಕ್ಲೀನ್ ಆಗಿ ಇಟ್ಕೊಳ್ಳಿ. ಅದ್ರ ಮೇಲೆ ಏನೇನೋ ವಸ್ತುಗಳು, ಬೇಡದೇ ಇರೋ ವಸ್ತುಗಳನ್ನ ಇಡ್ತಕ್ಕಂಥದ್ದು, ಅದನ್ನ ಬೇರೆ ರೀತಿ ಉಪಯೋಗಿಸ್ತಕ್ಕಂಥದ್ದು, ಎಷ್ಟೋ ದಿನ ಉಪಯೋಗಿಸ್ಕೊಳ್ಳದೆ ಇಷ್ಟು ದಪ್ಪ ಧೂಳು ಕುತ್ಕೊಂಡಿರುವಂತ ಅಂತ ಟೇಬಲ್ಗಳಿದ್ರೆ ಅದನ್ನ ಬಳಸಬೇಡಿ, ತೆಗೆದ್ಬಿಡಿ ಮನೆಯಿಂದ. ಅದರಲ್ಲಿ ಅದರಿಂದ ಕೂಡ ನಿಮ್ಗೆ ನೆಗೆಟಿವಿಟಿ ಮತ್ತೆ ಅನಾರೋಗ್ಯಗಳನ್ನ ನೀವು ಆಹ್ವಾನ ಮಾಡ್ತೀರಾ ಅಂತ ಹೇಳ್ಬೋದು. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋದ್ರೆ ನೀವು ಉಪಯೋಗಿಸೋದಿಲ್ವಾ, ಮನೇಲಿ ಡೈನಿಂಗ್ ಟೇಬಲ್ಲೇ ಇಡಬೇಡಿ, ಬಹಳ ಉತ್ತಮ. breakfast counter ಅಂತ ಮಾಡ್ತೀವಿ. ಇದೊಂದು ಕಿಚನ್ ಅಂತ ತಿಳ್ಕೊಳ್ಳೋಣ. ಇಲ್ಲಿ ಸ್ಲ್ಯಾಬ್ ಇದೆ, ಇಲ್ಲಿ ಗ್ಯಾಸ್ ಇದೆ. ಈ ಭಾಗದಲ್ಲಿ ಈ ಭಾಗದಲ್ಲಿ ಕೊಡ್ತಾರೆ breakfast counter. ಈ ಕಡೆ ದಕ್ಷಿಣ ನೋಡ್ತಾ ಇರ್ತೀರಾ ನೀವು ಅವಾಗ, ಇದು ದಕ್ಷಿಣ ಆಗಿರುತ್ತೆ. ಇದರ ದಕ್ಷಿಣ ನೋಡ್ಕೊಂಡು ಇಲ್ಲಿ ಕುತ್ಕೋಬೇಕಾಗತ್ತೆ. ಇದು ತಪ್ಪು ಪ್ರಾಕ್ಟೀಸ್, ರಾಂಗ್ ಪ್ರಾಕ್ಟೀಸ್. ಈ ತರ ಇಟ್ಕೋಬೇಡಿ, ಯಾವುದೇ ಕಾರಣಕ್ಕೂ ಬೇಡ. ಅದೇ ನೀವು ಈ ಕಡೆ ಚೇರ್ ಹಾಕೊಂಡು ಕೂತ್ಕೋತೀರಾ, ಓಕೆ, ಅಡ್ಜಸ್ಟ್ ಮಾಡ್ಕೋಬಹುದು. ಅಥವಾ ಈ ಕಡೆ ಕೊಡಿ, ಇಲ್ಲಿ ಕುತ್ಕೊಂಡು ಈ ಕಡೆ ಪೂರ್ವ ನೋಡ್ಕೊಂಡು ಊಟ ಮಾಡಿ ಅಥವಾ ಟಿಫನ್ ಮಾಡಿ. ಈ ತರ ಕೊಡ್ತಕ್ಕಂತಹ breakfast counter ಅಕ್ಸೆಪ್ಟಬಲ್ ಅಂತ ಹೇಳ್ಬೋದು. ಮೊದಲು ಊಟ ಮಾಡ್ಬೇಕಾದ್ರೆ ಒಂದು ಅಡಿಗೆ ಮನೆಯಲ್ಲಿನೇ ಒಂದು ಊಟಕ್ಕೆ ಒಂದು ವ್ಯವಸ್ಥೆ ಮಾಡ್ತಾ ಇದ್ರು. ನೆಲದ ಮೇಲೆ ಒಂದು ಊಟ, ಮಣೆ ಮೇಲೆ ಕೂತ್ಕೊಂತಾ ಇದ್ರು ಫಸ್ಟ್, ಕಟ್ಟಿಗೆ ಮಣೆ ಮೇಲೆ. ಆಮೇಲೆ ಚಾಪೆ ಬಂತು, ಅಲ್ಲೇ ಊಟ ಮಾಡಿ ಹೊರಗ್ ಬಂದ್ಬಿಡ್ತಾ ಇದ್ರು. ಇವತ್ತೇನ್ ಮಾಡ್ತೀವಿ ನಾವು, ಮನೆಯಲ್ಲಿ ಎಲ್ಲಾ ಪ್ಲೇಟ್ ಇಟ್ಕೊಂಡು ಓಡಾಡ್ತೀವಿ. ಬೆಡ್ರೂಮ್ ಅಲ್ಲೂ ತಿಂತಾರೆ ಕೆಲವೊಬ್ರು. ಬೆಡ್ರೂಮ್ ಅಲ್ಲಿ ತಿನ್ನೋಷ್ಟು ದಾರಿದ್ರ್ಯತನ ಮತ್ತಿನ್ಯಾವ್ದು ಇಲ್ಲ. ಹಾಸಿಗೆ ಮೇಲೆ ಕೂತ್ಕೊಂಡು ತಿನ್ಲೇಬಾರದು. ಮನೆಯ ಬೆಡ್ರೂಮ್ ಅಲ್ಲಿ ಕೂತ್ಕೊಂಡು ಯಾವತ್ತೂ ಊಟ ಮಾಡಬೇಡಿ, ತಿಂಡಿ ತಿನ್ಬೇಡಿ. ಬೆಡ್ರೂಮ್ ಅಲ್ಲಿ ಮಲಗಕ್ಕೆ ಬಳಸುವಂತ ಜಾಗ, ಮಲಗೋ ಕೆಲಸವನ್ನ ಮಾತ್ರ ಮಾಡಿ. ಬೆಡ್ ಮೇಲೆ ಕುತ್ಕೊಂಡು ಕೆಲವರು ತಿಂತಾರೆ, ಅದು ಅತಿರೇಕ ಅಂತ ಹೇಳ್ತೀನಿ ನಾನು. ದಾರಿದ್ರ್ಯ, ಸಕಲ ದಾರಿದ್ರ್ಯವನ್ನ ಆಹ್ವಾನ ಮಾಡುವುದು ಅಂತ ಕರಿತೀವಿ. ರೋಗಿಷ್ಠರೇ ಎದ್ದು ಕುರ್ಚಿ ಮೇಲೆ ಕುತ್ಕೊಂಡು ಊಟ ಮಾಡುವಂತ ಕಾಲದಲ್ಲಿ ನಿಮಗೇನು ದಾರಿದ್ರ್ಯ ಅಂತಹ ಒಂದು ತಪ್ಪನ್ನ ಮಾಡಕ್ಕೆ? ಅದಕ್ಕೆ ಹಾಸಿಗೆ ಮೇಲೆ ಕುತ್ಕೊಂಡು ಊಟ ಮಾಡಬಾರದು. ಆಮೇಲೆ ಮನೆಯಲ್ಲಿ ಸೋಫಾ ಮೇಲೆ, ಎಲ್ಲೆಂದ್ರಲ್ಲಿ, ಹಾಲಲ್ಲಿ, ಎಲ್ಲೆಂದ್ರಲ್ಲಿ ಊಟ ಮಾಡೋದು ಹಾಗಾಗಲ್ಲ. ಊಟಕ್ಕಂತ ಒಂದ್ ಸ್ಥಳ ನಿಗದಿ ಮಾಡಿದ್ಮೇಲೆ ಆ ಸ್ಥಳದಲ್ಲೇ ಕುತ್ಕೊಂಡು ಊಟ ಮಾಡಿ. ನೀವು ಅದಕ್ಕೋಸ್ಕರನೇ ಡೈನಿಂಗ್ ಮಾಡ್ಕೊಂಡಿದ್ದೀರಲ್ವಾ, ಅಲ್ಲೇ ಕುತ್ಕೊಂಡು ಊಟ ಮಾಡಿ. ಅದನ್ನ ಅನ್ನೆಸರಿಯಾಗಿ ಉಪಯೋಗಿಸದೇನೆ ಇರೋದಾದ್ರೆ ಅದನ್ನ ಮಾಡ್ಲೇಬೇಡಿ. ನೀವು ಹಾಲಲ್ಲೇ ಊಟ ಮಾಡ್ತೀರಾ ಅನ್ನೋದಾದ್ರೆ ಮತ್ತೆ ಅದ್ಯಾಕ್ ಬೇಕು? ಇಡ್ಲೇಬೇಡಿ ಡೈನಿಂಗು. ಇಟ್ಟರೆ ಉಪಯೋಗಿಸಿ, ಸಮರ್ಪಕವಾಗಿ ಉಪಯೋಗಿಸಿ, ಅದರಿಂದ ಸಮೃದ್ಧಿಯನ್ನ ಪಡ್ಕೋತೀರಾ. ಈಗ ಯಾರೋ ಯಾರ್ದೋ ಮನೇಲಿ ನೋಡ್ಕೊಂಡ್ ಬಂದಿರ್ತೀರಾ, ಅವ್ರ ಮನೇಲಿ ಇದೆ ಡೈನಿಂಗು, ನಮ್ಮ ಮನೇಲೂ ಬೇಕು ಅಂತ ತಂದಿಟ್ರೆ ಅನವಶ್ಯಕ ಮತ್ತು ಅಪ್ರಯೋಜಕ. ಮತ್ತೆ ಇವಾಗೆಲ್ಲ ಇ ಎಂ ಐ ಬಂದ್ಬಿಟ್ಟಿದೆ. ಹೋದ ಒಂದು ಕ್ರೆಡಿಟ್ ಕಾರ್ಡ್ ನ ಸ್ವೈಪ್ ಮಾಡ್ದ, ತಗೊಂಡ್ ಬಂದ, ಇ ಎಂ ಐ ಕಟ್ಕೊಂಡು ಹೋದ. ಅದನ್ನ ತಂದ ಮೇಲೆ ಎಷ್ಟು ದಿನ ಉಪಯೋಗಿಸಿದೀರಾ ನೋಡಿ. ಅದನ್ನ ನೀವು ಉಪಯೋಗಿಸ್ತಾ ಇಲ್ಲ ಅಂದ್ರೆ ಈ ಕೂಡಲೇ ಸೇಲ್ ಮಾಡ್ಬಿಡಿ. ನಿಮಗೋಸ್ಕರನೇ ಇರೋದು ಈ ಸೇಲ್ ಮಾಡೋಂಥ ಆ್ಯಪ್ಗಳು, ಸೇಲ್ ಮಾಡ್ಬಿಡಿ, ಇಟ್ಕೋಬೇಡಿ. ಆದ್ರೆ ಅದು ಒಂದು ಯಾವುದೇ ಒಂದು ವಸ್ತುಗಳು ಲಾಂಗ್ ಟೈಮ್ ನಮ್ಮ ಮನೇಲಿ ಬಿದ್ಕೊಂಡಿದೆ ಅಂತಂದ್ರೆ ಅದು ಡೆಡ್ ಅಂತ ಅರ್ಥ. ಅದರಿಂದ ಏನು ಪ್ರಯೋಜನ ಇಲ್ಲ ಅಂತ ಅರ್ಥ. ಪ್ರಯೋಜನ ಇಲ್ಲದೆ ಇರತಕ್ಕಂತಹ ವಸ್ತುಗಳನ್ನ ಗುಡ್ಡೆ ಹಾಕೊಳ್ಳೋದು ಕೂಡ ಒಂದು ನೆಗೆಟಿವಿಟಿಗೆ ಆಹ್ವಾನ ಮಾಡುತ್ತೆ. ಮತ್ತೆ ನೀವು ತರ್ತಿರ್ತಕ್ಕಂತಹ ಫರ್ನಿಚರ್ಗಳು ರಿಫರ್ಬಿಶ್ಡ್ ಆಗಿರ್ತವೆ, ಅದನ್ನ ಗಮನಿಸ್ಕೊಂಡು ತಗೊಂಡ್ ಬನ್ನಿ. ಯಾರೋ ಉಪಯೋಗಿಸಿರ್ತಾರೆ, ಅದಕ್ಕೆ ರೀಪೇಂಟ್ ಮಾಡ್ಬಿಡ್ತಾರೆ. ವುಡ್ಡಿಂದು ಅಷ್ಟೇನೆ, ವುಡ್ಡನ್ನ ರೀಪಾಲಿಶ್ ಮಾಡಿ ನಿಮ್ಗೆ ಅದು ಹಳೇದಂತ ಗೊತ್ತೇ ಆಗ್ಬಾರ್ದು, ಆ ರೀತಿಯಾಗಿ ರೀಪಾಲಿಶ್ ಮಾಡಿ ಹೊಸದಾಗಿ ಮಾಡಿ ಸೇಲ್ ಮಾಡ್ತಾರೆ. ಕಡಿಮೆ ರೇಟಿಗೆ ತಗೊಂಬಂದ್ ಸಿಗುತ್ತೋ ಅಂತೇಳಿ ನೀವು ಯಾವ್ದೋ ಒಂದು ತಗೊಂಬಂದ್ ಮನೇಲಿ ಇಟ್ಕೊಂಡ್ರೆ ಇನ್ಯಾರ್ದೋ ದಾರಿದ್ರ್ಯ ನಿಮ್ಮ ಮನೆ ತಗೊಂಬಂದ್ ಇಟ್ಕೊಂಡಂಗೆ. ಅದಕ್ಕೋಸ್ಕರ ಬಳಸಿರ್ತಕ್ಕಂತಹ ವುಡ್ಡನ್ನ ಖರೀದಿ ಮಾಡಬೇಡಿ. ಹೊಸದನ್ನ ವುಡ್ಡಿನ ವಸ್ತು ಖರೀದಿ ಮಾಡ್ಬೇಕಂದ್ರೆ ಹೊಸದೇ ಮಾಡಿ. ಯಾವುದೇ ವಸ್ತು ಆಗ್ಲಿ ಹೊಸದಕ್ಕೆ ಮಾತ್ರ ಅದಕ್ಕೆ ಅದರದೇ ಆದ ಪ್ರಾಮುಖ್ಯತೆ ಇದೆ. ವುಡ್ಡಿನ ವಸ್ತುಗಳನ್ನ ಹೊಸದನ್ನೇ ಖರೀದಿ ಮಾಡಿ ಮಾಡುವ ಸಂದರ್ಭ ಬಂದರೆ, ಒದಗಿ ಬಂದ್ರೆ, ಅಥವಾ ನೀವೇ ಮಾಡಿಸಿ, ವುಡ್ ತಗೊಂಡ್ ಬಂದ್ ಮಾಡಿಸಿ, ಅದು ಇನ್ನೂ ಶ್ರೇಷ್ಠ ಅಂತ ಹೇಳ್ತೀನಿ. ಈ ಡೈನಿಂಗ್ ಟೇಬಲ್ ವಿಚಾರ ನಿಮ್ಗೆ ಅರ್ಥ ಆಗಿದೆ ಅನ್ಕೋತೀನಿ. ನಿಮ್ಮ ಸಮೃದ್ಧಿಗಾಗಿ ಡೈನಿಂಗ್ ಟೇಬಲ್ ಅನ್ನ ಇಟ್ಕೊಂಡ್ರೆ ಈ ರೀತಿಯಾಗಿ ಇಟ್ಕೊಳ್ಳಿ, ಈ ರೀತಿಯಾಗಿ ಉಪಯೋಗಿಸ್ಕೊಳ್ಳಿ. ಆರೋಗ್ಯಕ್ಕಾಗಿ ಕೂಡ ಹೇಗೆಲ್ಲ ನಾವು ಆ, ಊಟದ ವ್ಯವಸ್ಥೆಯನ್ನ ಮಾಡ್ಕೋಬೇಕು ಅನ್ನೋದನ್ನ ತಿಳಿಸ್ಕೊಟ್ಟಿದ್ದೀನಿ. ಈ ವಿಚಾರ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋವನ್ನ ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮೆಲ್ಲರ ಆಶೀರ್ವಾದ ಹೀಗೆ ಅನಘ ವಾಸ್ತು ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ಧನ್ಯವಾದ, ನಮಸ್ಕಾರ.